ಇಲ್ಲ ತಡಿ, ನಾವು ಆ, gruhalakshmi ರೊಕ್ಕ ಇಟ್ಟು ಬೋರ್ ಹಾಕ್ಸಿವಿ ಅತ್ತಿ ಸೊಸಿ ನಲ್ವತ್ನಾಲ್ಕು ಸಾವಿರನ ಏನ್ರಿ ನಮ್ಗ ನೀರ್ ಬಿದ್ದೈತಿ. ಅವ್ರಿಗೊಂದ್ ಸ್ವಲ್ಪ ನಾವು ಭೇಟಿಯಾಗಿ ಕೇಳ್ಕೊಬೇಕಂದ್ವಿ. ಹಾ,
ಅಭಿನಂದನೆ, ನಮಸ್ಕಾರ ಅಂತ ಹೇಳ್ಬಿಡು. ಒಳ್ಳೇದಾಗ್ಲಿ ಅಂತ ಅವ್ರಿಗೆ.
ಅವ್ರಿಗೆ ಒಳ್ಳೇದಾಗೈತೆ.
ನಾವ್ರಿ ಮಂಟೂರು ಗ್ರಾಮ, ರಾಯಬಾಗ್ ತಾಲೂಕ್ ರೀ. ಗ್ರಂಥಾಲಯ ತೆಗ್ದಿಂದ ಹುಡುಗರಿಗೆ ಉಪಯೋಗ ಆಗೈತ್ರಿ. ಬೆಂಗಳೂರು, ಹುಬ್ಳಿ, ಧಾರವಾಡ ಕಲ್ತಿರ್ರಿ. ಅವರಿಂದ ನಾ ಇಲ್ಲೇ gruhalakshmi ಹಣದಿಂದ ನಾನು ಲೈಬ್ರರಿ ತೆಗೆದು ಕೊಟ್ಟೇನ್ರಿ. ನಮಸ್ಕಾರ. ಸಿದ್ದರಾಮಯ್ಯ ಲಕ್ಷ್ಮಿ ಬೆಳ್ಕರ್ ಲಕ್ಷ ಭೇಟಿ ಆದ್ರಿ. ನಮಗ ಅವ್ರ ಮಾತು ನಮಗ್ ಗೊತ್ತಾಗದಲ್ರಿ. ಅದ ಗದ್ದಲಾಗ್ಯದ್ರಿ ಅವ್ರು. ನಾವ್ ಹೇಳ್ದಾಗ ಅವ್ರೆಲ್ಲ ಖುಷಿ, ಒಳ್ಳೆ ಚಲೋ ಆತು, ಒಳ್ಳೇದ್ ಮಾಡಿದ್ರಿ, ಎಲ್ಲ ಮಕ್ಳಿಗೆ ಒಳ್ಳೇದ್ ಮಾಡಿದ್ರಿ ಅಂತ ಹೇಳಿ.
ಎಸ್ ಎಸ್ ಇವತ್ತು ನಾವು ಸಂಗ ಸಂಗಮ ಮತ್ತು ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿಯಿಂದ ಒಟ್ಟಾರೆ ಕರ್ನಾಟಕದಲ್ಲಿ ಲಿಂಗತ್ವ ಟ್ರಾನ್ಸ್ಜೆಂಡರ್ಗೆ ಡಿಸೆಂಬರ್ ಹನ್ನೊಂದಕ್ಕೆ ಮಧ್ಯಾಹ್ನ ಗಂಟೆ ನಾಲ್ಕಿಗೆ ನಾಲ್ಕು ಗಂಟೆಗೆ ದುಡ್ಡು ಅವರ ವರ್ಗಾವಣೆ ಆಗುತ್ತೆ ಅವ್ರ ಖಾತೆಗೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರದವರಿಗೆ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರಿಗೆ ನಾವು ಇವತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. Thank you.
ಇಲ್ಲ ತಡಿ, ನಾವು ಆ, gruhalakshmi ರೊಕ್ಕ ಇಟ್ಟು ಬೋರ್ ಹಾಕ್ಸಿವಿ ಅತ್ತಿ ಸೊಸಿ ನಲ್ವತ್ನಾಲ್ಕು ಸಾವಿರನ ಏನ್ರಿ ನಮ್ಗ ನೀರ್ ಬಿದ್ದೈತಿ. ಅವ್ರಿಗೊಂದ್ ಸ್ವಲ್ಪ ನಾವು ಭೇಟಿಯಾಗಿ ಕೇಳ್ಕೊಬೇಕಂದ್ವಿ. ಹಾ,
ಅಭಿನಂದನೆ, ನಮಸ್ಕಾರ ಅಂತ ಹೇಳ್ಬಿಡು. ಒಳ್ಳೇದಾಗ್ಲಿ ಅಂತ ಅವ್ರಿಗೆ.
ಅವ್ರಿಗೆ ಒಳ್ಳೇದಾಗೈತೆ.
ನಾವ್ರಿ ಮಂಟೂರು ಗ್ರಾಮ, ರಾಯಬಾಗ್ ತಾಲೂಕ್ ರೀ. ಗ್ರಂಥಾಲಯ ತೆಗ್ದಿಂದ ಹುಡುಗರಿಗೆ ಉಪಯೋಗ ಆಗೈತ್ರಿ. ಬೆಂಗಳೂರು, ಹುಬ್ಳಿ, ಧಾರವಾಡ ಕಲ್ತಿರ್ರಿ. ಅವರಿಂದ ನಾ ಇಲ್ಲೇ gruhalakshmi ಹಣದಿಂದ ನಾನು ಲೈಬ್ರರಿ ತೆಗೆದು ಕೊಟ್ಟೇನ್ರಿ. ನಮಸ್ಕಾರ. ಸಿದ್ದರಾಮಯ್ಯ ಲಕ್ಷ್ಮಿ ಬೆಳ್ಕರ್ ಲಕ್ಷ ಭೇಟಿ ಆದ್ರಿ. ನಮಗ ಅವ್ರ ಮಾತು ನಮಗ್ ಗೊತ್ತಾಗದಲ್ರಿ. ಅದ ಗದ್ದಲಾಗ್ಯದ್ರಿ ಅವ್ರು. ನಾವ್ ಹೇಳ್ದಾಗ ಅವ್ರೆಲ್ಲ ಖುಷಿ, ಒಳ್ಳೆ ಚಲೋ ಆತು, ಒಳ್ಳೇದ್ ಮಾಡಿದ್ರಿ, ಎಲ್ಲ ಮಕ್ಳಿಗೆ ಒಳ್ಳೇದ್ ಮಾಡಿದ್ರಿ ಅಂತ ಹೇಳಿ.
S S ಇವತ್ತು ನಾವು ಸಂಗ ಸಂಗಮ ಮತ್ತು ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿಯಿಂದ ಒಟ್ಟಾರೆ ಕರ್ನಾಟಕದಲ್ಲಿ ಲಿಂಗತ್ವ ಟ್ರಾನ್ಸ್ಜೆಂಡರ್ಗೆ ಡಿಸೆಂಬರ್ ಹನ್ನೊಂದಕ್ಕೆ ಮಧ್ಯಾಹ್ನ ಗಂಟೆ ನಾಲ್ಕಿಗೆ ನಾಲ್ಕು ಗಂಟೆಗೆ ದುಡ್ಡು ಅವರ ವರ್ಗಾವಣೆ ಆಗುತ್ತೆ ಅವ್ರ ಖಾತೆಗೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರದವರಿಗೆ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರಿಗೆ ನಾವು ಇವತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. Thank you.
ಇಲ್ಲ ತಡಿ, ನಾವು ಆ, gruhalakshmi ರೊಕ್ಕ ಇಟ್ಟು ಬೋರ್ ಹಾಕ್ಸಿವಿ ಅತ್ತಿ ಸೊಸಿ ನಲ್ವತ್ನಾಲ್ಕು ಸಾವಿರನ ಏನ್ರಿ ನಮ್ಗ ನೀರ್ ಬಿದ್ದೈತಿ. ಅವ್ರಿಗೊಂದ್ ಸ್ವಲ್ಪ ನಾವು ಭೇಟಿಯಾಗಿ ಕೇಳ್ಕೊಬೇಕಂದ್ವಿ. ಹಾ,
ಅಭಿನಂದನೆ, ನಮಸ್ಕಾರ ಅಂತ ಹೇಳ್ಬಿಡು. ಒಳ್ಳೇದಾಗ್ಲಿ ಅಂತ ಅವ್ರಿಗೆ.
ಅವ್ರಿಗೆ ಒಳ್ಳೇದಾಗೈತೆ.
ನಾವ್ರಿ ಮಂಟೂರು ಗ್ರಾಮ, ರಾಯಬಾಗ್ ತಾಲೂಕ್ ರೀ. ಗ್ರಂಥಾಲಯ ತೆಗ್ದಿಂದ ಹುಡುಗರಿಗೆ ಉಪಯೋಗ ಆಗೈತ್ರಿ. ಬೆಂಗಳೂರು, ಹುಬ್ಳಿ, ಧಾರವಾಡ ಕಲ್ತಿರ್ರಿ. ಅವರಿಂದ ನಾ ಇಲ್ಲೇ gruhalakshmi ಹಣದಿಂದ ನಾನು ಲೈಬ್ರರಿ ತೆಗೆದು ಕೊಟ್ಟೇನ್ರಿ. ನಮಸ್ಕಾರ. ಸಿದ್ದರಾಮಯ್ಯ ಲಕ್ಷ್ಮಿ ಬೆಳ್ಕರ್ ಲಕ್ಷ ಭೇಟಿ ಆದ್ರಿ. ನಮಗ ಅವ್ರ ಮಾತು ನಮಗ್ ಗೊತ್ತಾಗದಲ್ರಿ. ಅದ ಗದ್ದಲಾಗ್ಯದ್ರಿ ಅವ್ರು. ನಾವ್ ಹೇಳ್ದಾಗ ಅವ್ರೆಲ್ಲ ಖುಷಿ, ಒಳ್ಳೆ ಚಲೋ ಆತು, ಒಳ್ಳೇದ್ ಮಾಡಿದ್ರಿ, ಎಲ್ಲ ಮಕ್ಳಿಗೆ ಒಳ್ಳೇದ್ ಮಾಡಿದ್ರಿ ಅಂತ ಹೇಳಿ.
S S ಇವತ್ತು ನಾವು ಸಂಗ ಸಂಗಮ ಮತ್ತು ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿಯಿಂದ ಒಟ್ಟಾರೆ ಕರ್ನಾಟಕದಲ್ಲಿ ಲಿಂಗತ್ವ ಟ್ರಾನ್ಸ್ಜೆಂಡರ್ಗೆ ಡಿಸೆಂಬರ್ ಹನ್ನೊಂದಕ್ಕೆ ಮಧ್ಯಾಹ್ನ ಗಂಟೆ ನಾಲ್ಕಿಗೆ ನಾಲ್ಕು ಗಂಟೆಗೆ ದುಡ್ಡು ಅವರ ವರ್ಗಾವಣೆ ಆಗುತ್ತೆ ಅವ್ರ ಖಾತೆಗೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರದವ್ರಿಗೆ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರಿಗೆ ನಾವು ಇವತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. Thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.